ಎಲ್ರಿಗೂ ನಮಸ್ಕಾರ. ಆ, ಚಂದ್ರು ಸರ್ ಬಗ್ಗೆ ನಾನು ಜಾಸ್ತಿ ಹೇಳೋ ಥರ ಏನಿಲ್ಲ. ಆ, ತುಂಬಾ ಒಳ್ಳೊಳ್ಳೆ ಸ್ಟೋರಿಗಳು ಚೂಸ್ ಮಾಡ್ತಾರೆ ಆ್ಯಂಡ್ ತುಂಬಾ ಕಥೆಗಳು ಮಾಡಿದ್ದಾರೆ. ಆ್ಯಂಡ್ ಇದೇ ಥರ ಫಾದರ್ ಅನ್ನೋ ಒಂದು ಮೂವಿ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ಇಡೀ ಟೀಮಿಗೆ ಒಳ್ಳೇದಾಗ್ಲಿ and all the best.
Thank you, thank you so much Anup Revanna sir. Okay, ಇದೀಗ ಓಕೆ ಚಂದ್ರು ಸರ್, ನೀವೇ ಮಾತನಾಡ್ಬೇಕು ಅನ್ನೋದು ನಮ್ಮ ಆಸೆ, ದಯವಿಟ್ಟು.
ಎಲ್ಲರಿಗೂ ನಮಸ್ಕಾರ. ಆರ್ ಸಿ ಸ್ಟುಡಿಯೋಸ್ ನನ್ನ ನನ್ನ ಹಿಂದಿನ ಸಿನಿಮಾಗಳು ಸಿದ್ದೇಶ್ವರ ಎಂಟರ್ಪ್ರೈಸಸ್ ಹನ್ನೆರಡು ಸಿನಿಮಾ ಆಗಿದೆ. ಫಸ್ಟ್ ಟೈಮ್ ಕಬ್ಜಾ ಮಾಡಿದಾಗ ಅದಾದ ಮೇಲೆ ಆರ್ ಸಿ ಸ್ಟುಡಿಯೋಸು ಒಂದು ಪ್ಯಾನ್ ಇಂಡಿಯಾ ಬ್ಯಾನರು, ಎಂಟೈರ್ ಇಂಡಿಯಾದ ಎಲ್ಲ ಸ್ಟೇಟಲ್ಲೂ ಬ್ಯಾನರ್ ಮಾಡಿ ಆ, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯ ಸಾಹೇಬರು ಲಾಂಚ್ ಮಾಡಿದ್ರು. ನನ್ನ ಬ್ಯಾನರಲ್ಲಿ ನಂದೊಂದು ಡ್ರೀಮ್ ಇತ್ತು, ಹೆಚ್ಚಿಗೆ ಸಿನಿಮಾಗಳು ಮಾಡಬೇಕು, ಎಲ್ಲರ ಜೊತೆ ಎಲ್ರಿಗೂ ಒಂದು ಅವಕಾಶಗಳಾಗಬೇಕು ಅಂತ ಅವತ್ತು ಹೇಳಿ ಲಾಂಚ್ ಮಾಡಿದ್ವಿ. ಇವತ್ತು ಆದಷ್ಟು ಬೇಗನೆ ಫಾದರ್ ಅನ್ನೋ ಸಿನಿಮಾ ನಾನು ಮುಗಿಸಿದ್ದೀನಿ. ಆ ರಾಜ್ಮೋಹನ್ ಒಂದು ಒಳ್ಳೆ ಎಮೋಷನಲ್ ಫಾದರ್ ಅಂಡ್ ಸನ್ ಕತೆ ಹೇಳಿದ್ರು. ಸೊ ಕಂಪ್ಲೀಟ್ ಆಗಿದೆ, ಇನ್ನೆರಡು ಸಾಂಗ್ ಇದೆ, ಆದಷ್ಟು ಬೇಗನೆ ರಿಲೀಸ್ ಮಾಡ್ತೀವಿ. ಆ ನಮ್ಗೆ ಯಾವಾಗ್ಲೂ ನನ್ನ ದೀಪು ಸರ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಆ ಎಷ್ಟು ಹೇಳಿದ್ರು ಸಾಲದು, ನಾನು ಪ್ರತಿಯೊಂದರಲ್ಲಿ ನನಗೆ ಇನ್ಸ್ಪಿರೇಷನ್ ದೀಪು ಸರ್. ನನಗೆ ಮೊದಲನೇ ಬ್ಯಾನರು ನೀವು ಲಾಂಚ್ ಮಾಡ್ಕೊಡ್ಬೇಕು ಅಂದಾಗ ಬಿಗ್ ಬಾಸ್ ಇತ್ತು. ಅವತ್ತು ನನಗೊಂದು ಬೈಟ್ ಕೊಟ್ಟು ಆರ್ ಸಿ ಸ್ಟುಡಿಯೋಸ್ಗೆ ಫಸ್ಟ್ ವಿಶಸ್ ಮಾಡಿದವರು ನಮ್ಮ ದೀಪು ಸರ್. ಆ, ಅವತ್ತು ಅಶೋಕ್ ಹೋಟ್ಲ್ ಅದನ್ನ ಪ್ಲೇ ಮಾಡಿದ್ದೆ. ಮುಖ್ಯಮಂತ್ರಿಗಳು ಲಾಂಚ್ ಮಾಡೋಕ್ ಮುಂಚೆ ದೀಪು ಸರ್ ಇದನ್ನ ಪ್ಲೇ ಮಾಡಿ ಲಾಂಚ್ ಮಾಡಿದ್ವಿ. ಇವತ್ತು ಸಿನಿಮಾ ಮುಗಿಸಿ ಆ ಇವತ್ತು ಈ ಒಂದು ಲುಕ್ ನಾವು ಎಲ್ಲಿ ಅನಾವರಣ ಆಗಿರ್ಲಿಲ್ಲ. ಆ ಪ್ರಕಾಶ್ ರಾಜ್ ಅವರು ಮತ್ತೆ ಡಾರ್ಲಿಂಗ್ ಕೃಷ್ಣ ಸರ್ ಅವ್ರ ಕಾಂಬಿನೇಷನ್ ಎಲ್ರು ಕೇಳ್ತಿದ್ರು, ಏನಾದ್ರು ಒಂದು ಪೋಸ್ಟರ್ ಆದ್ರೂ ಕೊಡು ಅಂತ. ಸೊ ಇಲ್ಲ, ಒಂದು ಮೋಷನ್ ಪೋಸ್ಟರು ಮತ್ತೆ ಥೀಮ್ ಪೋಸ್ಟರು, ಕಾನ್ಸೆಪ್ಟ್ ಪೋಸ್ಟರು ನಾನು ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ಅದು ಆ, ನಿಮ್ ಮುಂದೆ ತಂದಿದೀವಿ. ಅಂದ್ರೆ ನಿಮಗೂ ಗೊತ್ತಾಗುತ್ತೆ ಇದು ಏನ್ ಸಿನಿಮಾ ಅನ್ನೋದಕ್ಕೋಸ್ಕರವಾಗಿ ಅಷ್ಟು ವೆಯ್ಟ್ ಮಾಡಿ ಇವತ್ತು ಒಂದು ಪೋಸ್ಟರ್ ರಿಲೀಸ್ ಮಾಡಿದೀನಿ. ಇವತ್ತು ಬಹಳ ಖುಷಿ ಆಗ್ತಾ ಇರೋದು ಆ ಅಭಿನಯ ಚಕ್ರವರ್ತಿ ಬಾದ್ಶಾ, ನಾನು ಇಷ್ಟಪಡ್ತಕ್ಕಂತಹ ಹೀರೋ ಆ ಸುದೀಪ್ ಸರ್ ಬಂದು ನಮ್ಮನ್ನ ಬೆನ್ ತಟ್ತಾ ಇರೋದು ಆ, ತುಂಬಾ ಖುಷಿ ಆಗ್ತಾ ಇದೆ. Thank you so much Deepu sir. Thank you sir. Deepu sir ಮಾತಾಡ್ತಾರೆ.
Thank you so much Chandru sir. ಹೊಸ ಪ್ರತಿಭೆಗಳಿಗೆ ಮತ್ತಷ್ಟು ಅವಕಾಶಗಳನ್ನ ನೀವು ಕೊಡ್ತಾ ಇದ್ದೀರಾ, ಹಾಗಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ಇದೀಗ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಸರ್ ಇಡೀ ತಂಡಕ್ಕೆ ಶುಭ ಕೋರ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ.
ಈ ಟೀಮ್ ಪರವಾಗಿ ಫಸ್ಟ್ ಆಫ್ ಆಲ್ ಎಲ್ಲದು ಲೇಟಾಗಿ ಸ್ಟಾರ್ಟ್ ಅದಕ್ಕೆ ಈ ಟೀಮ್ ಪರವಾಗಿ ಸಾರಿ. ನಾಗಭೂಷಣ್ ಅವರೇ, ನೀವು ಕಾಣೋಷ್ಟು ದಡ್ರೇನಲ್ಲ. ಆ, ಇವ್ರದ್ದು ಪ್ರೊಡಕ್ಟ್, ಇವ್ರು ಆಕ್ಚುಲಿ ದುಡ್ಡು ಖರ್ಚು ಮಾಡಿ ಪಬ್ಲಿಸಿಟಿ ಮಾಡಿದ್ರು. ಅವ್ರ ವೇದಿಕೆ ಮೇಲೆ ನಿಮ್ ಸಿನಿಮಾ ಮೂರ್ ಸತಿ ಪ್ರಸ್ತಾಪ ಮಾಡಿ ಆ, ಇಲ್ಲ, ನಿಮ್ ಮೈಕ್ ಇದ್ದಾಗ ನಿಮ್ಮ ಮಾತಾಡೋ ಟೈಮ್ ಮುಗೀತು. ಸೊ ಬಳಸ್ಕೊಳ್ಳಿ, ವೇದಿಕೆ ಬಳಸ್ಕೊಳ್ಳಿ, ತಪ್ಪಲ್ಲ, ಒಳ್ಳೇದಾಗ್ಲಿ. ಚಂದ್ರು ಸಿನಿಮಾದು ಹೆಸರೇನಮ್ಮ? ಅವ್ರ ಸಿನಿಮಾ ಹೆಸರೇನು? ಹಾ, ಫಾದರ್ ಒಳ್ಳೇದಾಗ್ಲಿ ಅಂತ ಹೇಳ್ಬಿಡಿ ಅಷ್ಟೇ. ಸೊ ಸಿ, ನನಗೆ ಇವ್ರ ಬಗ್ಗೆ ಒಂದು ಆಕ್ಚುಲಿ ತುಂಬಾ ಐದ್ ಸಿನಿಮಾ ಅನೌನ್ಸ್ ಮಾಡಿದಾಗ ಆರ್ ಚಂದ್ರು ಅಲ್ಲ ಐದ್ ಚಂದ್ರು, ಐದ್ ಚಂದ್ರು ಅಂತ ಓಡ್ತಾ ಇದೆ. ಒಳ್ಳೇದಿಕ್ಕೆ ಚಂದ್ರು, ಒಳ್ಳೇದಿಕ್ಕೆ ಅದು. ಯಾಕಂದ್ರೆ ಕಾಲು ಎಳೆಯೋರು ಇದ್ದಾಗ್ಲೇ ಬೆಳೆಯೋದು ನೀವು. ಒಂದು ಇಲ್ಲ ಇಲ್ಲ ಒಂದ್ ಏನಕ್ಕಂದ್ರೆ ಒಂದು ಕಬ್ಜಾ ಮಾಡಿದ್ದಾರೆ, ಒಂದು ಪ್ರಯತ್ನ ಮಾಡಿದ್ರು, ಅದರಲ್ಲಿ ಕೆಲವು ಕಮೆಂಟ್ಸ್ ಬಂದಿರ್ಬೋದು, ಮಾತುಗಳು ಬಂದಿರ್ಬೋದು. ಬಂದಿರೋ ಈಗ ಸಿನಿಮಾಗಳು ಬಿಡುಗಡೆ ಆಗಿ ಎಕ್ಸ್ಟ್ರಾರ್ಡಿನರಿ ಹೋದವು. ಯಾರ್ದೇ ಸಿನಿಮಾಗಳಾಗ್ಲಿ ಎಲ್ಲಾದು ಏನ್ ಎಕ್ಸ್ಟ್ರಾರ್ಡಿನರಿ ಆಗಿರೋದಿಲ್ಲ. ಬಟ್ ಕೆಲವು ಟೈಮ್ ರಿಲೀಸ್ ಚೆನ್ನಾಗಿರುತ್ತೆ, ಕೆಲವು ಟೈಮ್ ಯಾವ್ದೋ ಒಂದು ಹಾಡು ಚೆನ್ನಾಗಿರುತ್ತೆ, ಯಾವ್ದೋ ಕಾರಣಗಳಿಗೆ ಸಿನಿಮಾ ಓಡ್ಬೇಕು ಅಂದಾಗ ನಮ್ಮ ಕರ್ನಾಟಕದಲ್ಲಿ ಪ್ರಯತ್ನಗಳು ಬರ್ಬೇಕಾದ್ರೆ ಕಮೆಂಟ್ಸ್ ಮಾಡೋದ್ ಬಿಟ್ಬಿಟ್ಟು ಅಟ್ಲೀಸ್ಟ್ ಪ್ರೋತ್ಸಾಹ ಕೊಡೋದ್ರಲ್ಲಿ ಖುಷಿ ಇದೆ ಅಂತ ನನಗನ್ಸುತ್ತೆ. ಇಲ್ಲೂ ಒಂದು ಫಾದರ್ ಅನ್ನೋ ಟೈಟ್ಲ್ ಇಡ್ಬೇಕಾದ್ರೆ ಯಾವ್ದೋ ಏನೋ ಮಾಡ್ಬೋದಿತ್ತು. ಡಾರ್ಲಿಂಗ್ ಕೃಷ್ಣ ಅವರು ಒಂದು ಬೇಡಿಕೆಯಲ್ಲಿರುವಂತ ಒಬ್ಬ ನಾಯಕ ನಟ, ಅವ್ರನ್ನ ಇಟ್ಕೊಂಡು ಏನ್ ಬೇಕಾದ್ರೆ ಒಂದು ಕಮರ್ಷಿಯಲ್ ಅದು ಇದು ಅಂತ ಹೋಗ್ಬೇಕಾದ್ರೆ ಒಂದೇನೋ ಅಲ್ಲಿಂದ ಇಲ್ಲಿಗೆ ಒಂದು ಜಂಪ್ ಅಂತ ಅಂತೀನಿ. ಚಂದ್ರು, ನಿಮ್ದು ಐದು ಮಾತ್ರ ಅಲ್ಲ, ಇನ್ನು ಐವತ್ತು ಸಿನಿಮಾ ಮಾಡಿ, ಕನ್ನಡಕ್ಕೆ ಮಾಡ್ತಾ ಇದ್ದೀರಾ ತಾನೆ, ಚೆನ್ನಾಗಿ ಮಾಡಿ. ಅಂಡ್ ಎಲ್ಲಿವರೆಗೆ ನಿಮಗೆ ನಿಮ್ಮ ಮಾಧ್ಯಮ ಸ್ನೇಹಿತರ ಸಮ್ ಒಂದು ಸಪೋರ್ಟ್ ಇರುತ್ತೋ, ಒಳ್ಳೊಳ್ಳೆ ಸ್ನೇಹಿತರು ನಿಮ್ಮ ಜೀವನದಲ್ಲಿ ಇದ್ದಾರೋ, I think ಎಲ್ಲ ಒಳ್ಳೇದೇ ಆಗತ್ತೆ. ಕೈ ಹಿಡಿಯೋರಿದ್ದಾರೆ ತಾನೆ, ಮಿಕ್ಕಿ ದೇವ್ರಿಗೆ ಬಿಟ್ಬಿಡಿ, ಕಮೆಂಟ್ಸ್ ನ ಒಳಗಡೆ ಹಾಕೊಳ್ಳಿ ಅಷ್ಟೇ ಅಂತ ಹೇಳ್ತಾ ಇಡೀ ಟೀಮಿಗೆ ಒಳ್ಳೇದಾಗ್ಲಿ. ನಾವು ಯಾವ್ಯಾವ ಸಿನಿಮಾ ಇವ್ರದ್ದು ಲಾಂಚ್ ಮಾಡಿದೀನೋ ಎಲ್ಲ ಹಿಟ್ ಆಗಿದೆ ಅಂತ ಜವಾಬ್ದಾರಿ ನನ್ನ ತಲೆ ಮೇಲೆ ಹಾಕ್ಬಿಟ್ರಿ ಅವರು ಬಹಳ ಚೆನ್ನಾಗಿ. ಸಿ, I think Krishna, ನಿಮ್ ಸಕ್ಸಸ್ ಬರ್ತಾ ಇರೋದು ನಿಮ್ ಹಾರ್ಡ್ ವರ್ಕ್ ಇಂದ, ನನ್ನಿಂದಲ್ಲಪ್ಪ. Keep that in mind, it's yours, right? Let it be yours. And ಕರ್ಸಿದ್ದಕ್ಕೆ thank you. And R Chandru ನನ್ನ ಗೆಳೆಯ, ನನ್ನ ಸಹೋದರ. ಅವ್ನು ಎಷ್ಟೇ ಒಳ್ಳೇದಾಗ್ಲಿ ಕೆಟ್ಟ ಸಿನಿಮಾ ಮಾಡಿದ್ರು ನನ್ನ ಸಹೋದರ, ಅವರಿಗೆ ಯಾವತ್ತು ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ನಾನು ಬೆಲೆ ಕೊಡೋದು ಅವರು ಏನ್ ಖರ್ಚು ಮಾಡ್ತಾರೆ ಅದ್ ಮಾಡ್ತಾರೆ ಅನ್ನೋದಕ್ಕಲ್ಲ. He's a good human. By the end of the day he's a good man. ನಾನು ಅವ್ರನ್ನ ಮನೆಗೆ ಬಂದಾಗ್ಲೂ ಇವತ್ತವ್ರಿಗೆ ಎಷ್ಟೋ ಸಲ ಭೇಟಿ ಮಾಡಿದ್ದೀನಿ. ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾಗ್ಲಿ ಕೇವಲವಾಗಿ ಮಾತಾಡಿದ್ ನಾನು ಕೇಳಿಲ್ಲ ಮೇಡಮ್. ಸೊ ಅದೊಂದು ಕಾರಣಕ್ಕೆ ಅವ್ರು ಕರೆದಾಗ ಎಲ್ಲ ಕಡೆ ಇದ್ದೇ ಇರ್ತೀವಿ ನಾವು. ಅಂಡ್ ನನಗೆ ಕೂಡ ಬಹಳ ಇಷ್ಟ ಆಯ್ತು ಈ ಮೋಷನ್ ಪೋಸ್ಟರು.
ಪೋಸ್ಟರ್ ಕೇಳಿದ್ರು, ನಾನು ಮೋಷನ್ ಪೋಸ್ಟರ್ ಸಮೇತ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು. ಇದು ಅವ್ರದ್ದಲ್ಲ, ನನ್ನ ಐಡಿಯಾ. ಅವರು ಕ್ರೆಡಿಟ್ ತಗೊಂಡ್ಬಿಟ್ರು ಇಲ್ಲಿ ಬಂದ್ಬಿಟ್ಟು ಚಂದ್ರು ಅವರು. ಪೋಸ್ಟ್ ರಿಲೀಸ್ ಕರೆದ್ರು. ನಾನು ಹಂಗೆ ಮಾಧ್ಯಮವನ್ನೆಲ್ಲ ಕರೆದು ಅಷ್ಟು ಕ್ಯಾಮ್ರಾಗಳು ಬಂದಿರ್ತವೆ, ಬರೀ ಪೋಸ್ಟ್ ರಿಲೀಸ್ ಮಾಡ್ಬೇಡಿ, ಒಂದು ಮೋಷನ್ ಪೋಸ್ಟರ್ ಬಿಡಿ, ಸಿನಿಮಾ ಒಳ್ಳೇದಾಗತ್ತೆ ಅಂತ. ನನಗೆ ಸೇರ್ಬೇಕಾಗಿರೋ ನನಗೆ ಸೇರ್ಬೇಕು, ದುಡ್ಡಂತೂ ಕೊಡಲ್ಲ, ಹೆಸರನ್ನ ಕೊಡಿ. So all of you, Krishna and team, Amrutha, all of you, all the very best ಹೇಳ್ತಾ, ಅಂಡ್ ಅಗೇನ್ ಈ ತರ ಕಾರಣಗಳು ಅಂತೆಲ್ಲ ಬಂದಾಗ ಕೆಲವು ಅಡಚಣೆಗಳಾಗ್ತವೆ. ಬಟ್ ಆದ್ರೂ ಪೇಷನ್ಸ್ ಅಲ್ಲಿ ನೀವೆಲ್ಲ ಇವ್ರಿಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಅವನ ಪರವಾಗಿ ನಾನು thanks ಹೇಳ್ತಾ, thank you Chandru, and all the very best. Krishna ಅವರೇ, ಇನ್ನಷ್ಟು ಬೆಳೀರಿ. ಈ ಸಿನಿಮಾ ಇವ್ರು ಹೇಳಿದ್ರು ಎಲ್ಲಾ ಕಡೆ ಎಲ್ಲಾ ಭಾಷೆಗಳಲ್ಲಿ ರಿಲೀಸ್ ಆಗ್ತದೆ ಅಂತ. You are a very definitely a capable actor, sir. Grow more and I I wish you best to the entire team. Thank you so much.
That's so sweet. Thank you so much, sir. Thank you so much for your kind support. ಇದೀಗ ಒಂದು
ಹೊರಡೋದಷ್ಟೇ.
ಅದೇ ನಂಗೆ ಇನ್ನೂ ಸಿಗ್ನಲ್ ಸಿಕ್ಕಿಲ್ಲ. ಇನ್ನೊಮ್ಮೆ ಪ್ಲೇ ಮಾಡ್ಸೋದಾ? Okay.
Thank you so much.
Thank you, thank you so much Sudeep sir once again. Team ದಯವಿಟ್ಟು.